ಹಾಂ, ಎಲ್ರಿಗೂ ನಮಸ್ತೆ. ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು. ಸೊ ಇಲ್ಲಿ ನಿಮಗೆ ಟೀಚರ್ಸ್ ವೇಕೆನ್ಸಿಗಳಿಗೆ ಹೈರಿಂಗ್ ಆಗ್ತಾ ಇದೆ. Three to five years experience experience ಇರಬೇಕು. ಇನ್ನು I C S C, I S C and P U C syllabus, who have a strong track record of teaching student for the competitive exam. So ಅಂಥವ್ರಿಗೆ ಇಲ್ಲಿ ಒಂದು ಒಳ್ಳೆಯ ಅವಕಾಶಗಳಿದ್ದಾವೆ. Principal for elementary school, L K G to fifth standard. ಇಲ್ಲಿ ಪೋಸ್ಟ್ ಗ್ರಾಜ್ಯುಯೇಟ್ ಆಗಿರಬೇಕು, ವಿತ್ ಎಕ್ಸಲೆಂಟ್ ಇಂಗ್ಲೀಷ್ ಕಮ್ಯುನಿಕೇಷನ್ಸ್ ಇರಬೇಕು, five to ten years experience ಇರಬೇಕು. ಇನ್ನು K G to Montessori and primary ಡಿವಿಷನ್ಸ್ಗೆ teachers ಬೇಕಾಗಿದ್ದಾರೆ. ಇಲ್ಲಿ diploma and graduate B Ed ಆಗಿರಬೇಕು. Teachers for middle school and higher classes, post graduate with B Ed or M Ed ಆಗಿರಬೇಕು for the all subjects. Next ನಾವು ನೋಡೋದಾದರೆ, male and female physical education teachers ಬೇಕಾಗಿದ್ದರೆ ಬಿ ಪಿ ಎಡ್ ಆಗಿರಬೇಕು ಅಥವಾ ಎಂ ಪಿ ಎಡ್ ಆಗಿರಬೇಕು, ವಿತ್ ಟೀಚಿಂಗ್ ಥಿಯರಿ ಕೂಡ ಇರಬೇಕು. ಇನ್ನು ಲೈಬ್ರರಿಯನ್ ಇರಬೇಕು, ಲೈಬ್ರರಿ ಸೈನ್ಸನ್ನು ಕೂಡ ಮಾಡಿರಬೇಕು. ಮೇಲ್ ಆ್ಯಂಡ್ ಫೀಮೇಲ್ ವಾರ್ಡನ್ಸ್ ಕೂಡ ಬೇಕಾಗಿದ್ದರೆ ಗ್ರ್ಯಾಜುಯೇಟ್ಸ್ ಇದ್ದರೆ ಸಾಕು. And art and craft and music, classical dance teachers ಕೂಡ ಬೇಕಾಗಿದ್ದಾರೆ. ಇಷ್ಟೆಲ್ಲ ಆದಮೇಲೆ ಇಲ್ಲಿ ಫ್ರೆಂಚ್ ಟೀಚರ್ಸ್ ಕೂಡ ಬೇಕಾಗಿದ್ದರೆ ಬ್ಯಾಚುಲರ್ಸ್ ಆಫ್ ಮಾಸ್ಟರ್ಸ್ ಡಿಗ್ರಿಯಿಂದ ಫ್ರೆಂಚಲ್ಲಿ ಆಗಿರಬೇಕು. ಫುಡ್ ಆ್ಯಂಡ್ ಅಕಾಮಡೇಷನ್ನ ಅವರೇ ಕೊಡ್ತಾರೆ. ಇಲ್ಲಿ ಮೇಲ್, ನಿಮ್ಮ ಒಂದು ರೆಸ್ಯೂಮನ್ನು ಮೇಲ್ ಮಾಡಬೇಕಾಗುತ್ತೆ. H R at J I R S M dot com ಈ ಒಂದು ಮೇಲ್ಗೆ ನಿಮ್ಮ ರೆಸ್ಯೂಮನ್ನು ಮೇಲ್ ಮಾಡಿ. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. ನಮ್ಮ ಹೆಚ್ಚಿನ ಮಾಹಿತಿಗಾಗಿ nine three seven nine three double nine double nine eight, ಇನ್ನೊಂದು number nine three four three two triple nine nine eight. So ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು.